ಸೊ ನಾವು ಓಡಿಸ್ತಾ ಇದ್ವಿ ಹೊಸ Harrier petrol. So first time petrol Harrier ಓಡಿಸೋರಲ್ಲಿ ನಾನು ಕೂಡ ಒಬ್ಬ ಅಂತ ಹೇಳೋಕ್ಕೆ ಒಂಥರ ಖುಷಿ ಆಗುತ್ತೆ. ಯಾಕೆಂದರೆ ಡೀಸೆಲ್ ಹ್ಯಾರಿಯರ್ ಓಡಿಸುವಾಗ ನಾನು ಆ್ಯಕ್ಚುಲಿ ನಾನಲ್ಲ ಓಡಿಸಿದ್ದು, ಫಸ್ಟ್ ಟೈಮ್ ಓಡಿಸಿದ್ದು, ಆ ಒಂದು ಬ್ಯಾಚಲ್ಲಿ ನಾನು ಇರಲಿಲ್ಲ. ಓಕೆ, ಈ ಒಂದು ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಮೇನ್ ಆಗಿರುವಂಥ ಹೈಲೈಟ್ ಈ ಒಂದು ಕಾರಲ್ಲಿ ಈ ಒಂದು ಕಾರ್ನ ಎಂಜಿನ್ ಅಂತ ಹೇಳ್ಬೋದು. ಸೊ ಇದ್ರಲ್ಲಿ ನಮಗೆ ಒನ್ ಪಾಯಿಂಟ್ ಫೈವ್ ಲೀಟರ್ನ ಹೈಪರಿಯನ್ ಎಂಜಿನ್ ಬರ್ತಾ ಇದೆ. ನಾನು ಅವಾಗಲೇ ಹೇಳಿದ್ದೆ ನಿಮಗೆ, ಆದರೂ ಕೂಡ ಇನ್ನೊಂದ್ಸಲ ಹೇಳ್ತೀನಿ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ one seventy B H P power, ಅದೇ ರೀತಿ two eighty N M torque ನಮಗೆ ಈ ಒಂದು ಗಾಡಿ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಬೇಕಾದಷ್ಟು ಪವರ್ ಅಂತ ಹೇಳ್ಬೋದು. ಫಸ್ಟ್ ಸಿಯರಾ ಎಂಜಿನ್ ಅಂತ ಹೇಳಿದಾಗ ಇದರ ಪವರ್ ಹೆಂಗಿರುತ್ತೆ ಅಂತ ನಾವು ಅನ್ಕೊಂಡಿದ್ವಿ, ಬಟ್ ಓಡಿಸ್ ಮೇಲೆ ಗೊತ್ತಾಗ್ತಿದೆ ಸಿಕ್ಕಾಪಟ್ಟೆ ರಿಫೈನ್ಡ್ ಆಗಿರುವಂಥ ಎಂಜಿನ್. ಸೊ ಡೀಸೆಲ್ ಕಂಪೇರ್ ಮಾಡಿದ್ರೆ ನಮಗೆ ಮೇನ್ ಆಗಿರುವಂತಹ ಬೇಕ್ ವಿಷಯನೂ ಅದೇ ಬೇಕಾಗಿದ್ದಿದ್ದು. ಇದರ ಎಂಜಿನ್ ಸ್ವಲ್ಪ ರಿಫೈನ್ ಆಗಬೇಕಿತ್ತು ನಮಗೆ. ಡೀಸೆಲ್ ಕಂಪೇರ್ ಮಾಡಿದ್ರೆ ಡೀಸೆಲ್ ಸ್ವಲ್ಪ ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಒಂದು ಸ್ವಲ್ಪ ಹಾರ್ಶ್ ಆಗಿರುವಂಥದ್ದು, ಇಲ್ಲ ಕ್ಲಟರ್ ಆಗಿರುವಂಥ ಒಂದು ಎಂಜಿನ್ ಅಂತ ಬೇಕಾದ್ರೆ ಹೇಳ್ಬೋದು. ಇದ್ರಲ್ಲಿ ನಮಗೆ ಡ್ರೈವಿಂಗ್ ಮೋಡ್ಸ್ ಕೂಡ ಬರುತ್ತೆ, ನಮಗೆ ಯಾವ ಮೋಡ್ ಬೇಕೋ ಅದನ್ನು ಹಾಕೊಂಡು ಓಡಿಸ್ಕೊಂಡು ಹೋಗ್ಬೋದು. ಸೊ ಸ್ಪೋರ್ಟ್ ಮೋಡ್ ಹಾಕಿದಾಗ ನಮಗೆ ಸ್ಪೀಡ್ ಹೋಗ್ತಾ ಇದ್ದಂಗೆ ಇದರ ಸ್ಟೀರಿಂಗ್ ನಮಗೆ ಸ್ವಲ್ಪ ಸ್ಟಿಫ್ ಆಗ್ತಾ ಹೋಗುತ್ತೆ. ಅದು ಆ್ಯಕ್ಚುಲಿ ಅದಾಗಲೇಬೇಕು, ಆ ಸ್ಟೆಬಿಲಿಟಿನೆಲ್ಲ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ. ಇನ್ನೊಂದು ವಿಷಯ ಏನು ಅಂದ್ರೆ ನಮಗೆ ಬೇರೇನು ಅಂತಹ ಚೇಂಜಸ್ ಏನೂ ಆಗಿಲ್ಲ. ನಮಗೆ ಮೇನ್ ಆಗಿ ಆಗಬೇಕಾಗಿದ್ದಂಥ ಚೇಂಜಸ್ಸು ಇಂಜಿನು ಅದನ್ನ ಇಟ್ಟಿದ್ದಾರೆ. ಆ್ಯಂಡ್ ಇದರ ಸಸ್ಪೆನ್ಷನ್ ಅಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಟ್ಯೂನ್ ಮಾಡಿದ್ದಾರೆ ಅನ್ಸುತ್ತೆ, ಯಾವುದೇ ರೀತಿ ಚೇಂಜ್ ಏನು ಮಾಡಿಲ್ಲ ಇದರ suspension. Six speed torque converter ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇದರ ಟಾಪ್ ಸ್ಪೀಡ್ ನಮಗೆ ಇನ್ನೂರ ಹದಿನಾರು ಕಿಲೋಮೀಟರ್ ಪರ್ ಅವರ್ ಅಂತ ಹೇಳ್ಬೋದು. ಸೊ ಹ್ಯಾರಿಯರ್ ಅಲ್ಲಿ ಇದು ಓಡ್ಸೋಕೆ ಹೇಗೆ ಮಜಾ ಇದೆಯಾ ಅಂತ ಹೇಳ್ತಾರೆ, ಖಂಡಿತ ಮಜಾ ಬರುತ್ತೆ ಈ ಗಾಡಿ ಓಡಿಸೋದಕ್ಕೆ. ಆ್ಯಂಡ್ ತುಂಬ ಫ್ಲಿಕ್ ಮಾಡ್ಬೋದು. ಇದರ ಸೈಜ್ ತುಂಬ ದೊಡ್ಡದಾಗಿದ್ದು ಕೂಡ ನಮಗೆ ಓಡ್ಸೋಕೆ ಒಂದು ಮಜಾ ಸಿಗುತ್ತೆ. ಹೈವೇಲೆಲ್ಲ ಓಡ್ಸೋಕ್ಕೆ ಸ್ವಲ್ಪ ಜಾಸ್ತಿ ಖುಷಿ ಅಂತ ಹೇಳ್ಬೋದು ಇಂಥ ಕಾರ್ಗಳು. ಯಾಕೆಂದರೆ ಪಕ್ಕ ಒಂದು ದೊಡ್ಡದಾಗಿರುವಂಥ ಎಸ್ ಯು ವಿ ಸಿಟಿಲೆಲ್ಲ ಓಡಿಸಿ ನಿಧಾನ ನಿಧಾನ ಹೋಗೋದಕ್ಕಿಂತನೂ ಕೂಡ ಹೈವೇಲಿ ಇದರ ಫುಲ್ ಪೊಟೆನ್ಷಿಯಲ್ ನಾವು ಹೇಗಿದೆ ಅಂತ ಎಕ್ಸ್ಪ್ಲೋರ್ ಮಾಡ್ಬೋದು. ಇನ್ನು ಇದರಲ್ಲಿ ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಟಾಟಾ ಸೇಫ್ಟಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆ್ಯಂಡ್ ಇದು ನಮಗೆ ಆ್ಯಕ್ಚುಲಿ ರಿಯರ್ ವೀಲ್ ಡ್ರೈವ್ ಬರಲ್ಲ, ಮೇ ಬಿ ಫ್ಯೂಚರಲ್ಲಿ ಏನಾದರೂ ರಿಯರ್ ವೀಲ್ ಡ್ರೈವ್ ಬರ್ಬೋದು. ಈಗ ಸದ್ಯಕ್ಕಂತೂ ಇದರಲ್ಲಿ ಬರ್ತಿರೋದು ಫ್ರಂಟ್ ವೀಲ್ ಡ್ರೈವು. ಇದರೊಂದು ರಿಯರ್ ವೀಲ್ ಡ್ರೈವ್ ಬಂದರೂ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಇನ್ನೂರ ಐದು ಆ ಒಂದು ಎಮ್ ಎಮ್ನ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತಲ್ವ. ಸೊ ಹಾಗಾಗಿ ಯಾವ ಎಲ್ಲಿ ಬೇಕಾದರೂ ಹೋಗ್ಬೋದು, ಅಂತಹ ಸಣ್ಣ ಸಣ್ಣ ಪ್ಯಾಚಿ ಆಗಿರುವಂತಹ ರೋಡ್ಗಳನ್ನ ಕೂಡ ಟ್ಯಾಕಲ್ ಮಾಡ್ಬೋದು ಈ ಒಂದು ಇದಿಟ್ಕೊಂಡು ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಮೇಯ್ನ್ ಆಗಿ ಸಿಗುವಂಥದ್ದು. ಸೇಫ್ಟಿ ನಮಗೆ ಲೆವೆಲ್ ಟೂ ಪ್ಲಸ್ ಅಡ್ಯಾಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸುಮಾರು ನಿಮಗೆ ಲೇನ್ ಅಸಿಸ್ಟ್ ಆಗಿರ್ಬೋದು ಅಥವಾ ನಮಗೆ ಕಾಲಿಜನ್ ವಾರ್ನಿಂಗ್ ಆಗಿರ್ಬೋದು, ಆ ರೀತಿ ಸುಮಾರು ಅಡ್ಯಾಸ್ ಫೀಚರ್ಸ್ ಎಲ್ಲ ಸಿಗುತ್ತೆ. ಸೊ ಪರ್ಸನಲ್ ನಾನು ಆವಾಗಲೇ ಹೇಳಿದ್ದೆ, ಪರ್ಸನಲ್ ನನಗೆ ಇಂತಹ ತುಂಬ ಫೀಚರ್ಫುಲ್ ಆಗಿರುವಂತಹ ಫೀಚರ್ ಪ್ಯಾಕ್ ಆಗಿರುವಂತಹ ಗಾಡಿಗಳಲ್ಲಿ ನಂಗೆ ಇಷ್ಟ ಆಗಲ್ಲ. ನಂಗೆ ಈವನ್ ಕ್ರೂಸ್ ಕಂಟ್ರೋಲ್ ಕೂಡ ಇಷ್ಟ ಆಗಲ್ಲ. ಯಾಕೆಂದರೆ ನಾವೇ ಓಡ್ಸೋಕ್ಕಿರುವಾಗ ಕ್ರೂಸ್ ಕಂಟ್ರೋಲ್ ಏಕೆ ಅನ್ನೋದು ನನ್ನ ಒಂದು ಕ್ವಶನ್. ಬಟ್ ತುಂಬ ಜನರಿಗೆ ಆಗಲ್ಲ, ತುಂಬ ಜನರಿಗೆ ತುಂಬ ಫೀಚರ್ ಪ್ಯಾಕ್ ಆಗಿರುವಂಥದ್ದು. ನನಗೆ ಸ್ವಲ್ಪ ರಾ ಆಗಿರುವಂಥದ್ದು, ನಾಲ್ಕು ಚಕ್ರ, ಒಂದು ಒಂದು ಬ್ರೇಕು, ಒಂದು ಸ್ಟೀರಿಂಗ್ ವೀಲ್ ಎಲ್ಲ ಕೊಟ್ಟರೆ ಸಾಕು, ನಾವೇ ಓಡಿಸ್ಕೊಂಡು ಹೋಗ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈ ಒಂದು ಎಂಜಿನ್ ನಮ್ಮ ಡೀಸೆಲ್ ಕಂಪೇರ್ ಮಾಡಿದ್ರೆ ಆ್ಯಕ್ಚುಲಿ ಅದಕ್ಕಿಂತ ಡೀಸೆಲ್ ಸ್ವಲ್ಪ ಸ್ಮೂತು, ನಾನು ಆವಾಗಲೇ ಹೇಳಿದ್ದೀನಿ ಕ್ಲಟರ್ ಆಗಿರುವಂಥದ್ದು. ಅಂದರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಹಾಗೆ, ಬಟ್ ಎಂಜಿನ್ ಕೂಡ ಇದು ತುಂಬ ಸ್ಮೂತ್ ಆಗಿದೆ. ಅದು ಓಡಿಸುವಾಗಲೇ ಗೊತ್ತಾಗುತ್ತೆ ನಮಗೆ, ಅಷ್ಟೊಂದು ಏನು ಹೇಳಿ ಅಂತ ಒಂದು ಲ್ಯಾಗ್ ಅಂತೆಲ್ಲ ಏನು ಅಂತ ಅನ್ಸಲ್ಲ. ಪವರ್ ಕೂಡ ತುಂಬ ಚೆನ್ನಾಗಿದೆ. ಮೈಲೇಜ್ ಬಗ್ಗೆ ಮಾತಾಡಲೇಬೇಕು. ಈ ಒಂದು ಕಾರಲ್ಲಿ ನಮಗೆ ಇಪ್ಪತ್ತೈದು ಕಿಲೋಮೀಟರ್ನ ಒಂದು ಮೈಲೇಜ್ ಕೊಡುತ್ತೆ ಅಂತ ಕಂಪ್ನಿನೇ ಹೇಳುತ್ತೆ, ಇಪ್ಪತ್ತೈದು ಪಾಯಿಂಟ್ ಒಂಬತ್ತು. ಸೊ ಅವ್ರು ಆ್ಯಕ್ಚುಲಿ ಅದನ್ನ ನ್ಯಾಟ್ರಾಕ್ಸಲ್ಲಿ ಟೆಸ್ಟ್ ಮಾಡಿರೋದು. ಸೊ ಅಲ್ಲಿ ನಿಮಗೆ ಗೊತ್ತೇ ಇದೆಯಲ್ಲ, ನಾರ್ಮಲ್ ಒಂದು ಸ್ಪೀಡಲ್ಲಿ ಹಾಕ್ಕೊಂಡು ನಮಗೆ ಇವರು ಇದನ್ನ ಇದು ಮಾಡ್ತಾರೆ, ಮೈಲೇಜ್ ಇಡುತ್ತೆ. ಬಟ್ ರಿಯಲ್ ವರ್ಲ್ಡಲ್ಲಿ ನಮಗೆ ಎಷ್ಟು ಸಿಗುತ್ತೆ ಅಂತ ಗೊತ್ತಿಲ್ಲ, ಓಡಿಸ್ ನೋಡಬೇಕು. ನಾರ್ಮಲ್ ಒಂದು ಟಾಟಾ ಕಾರ್ಗಳು ಎಷ್ಟು ಕೊಡುತ್ತೆ ಅಂತ ನಿಮಗೆಲ್ಲ ಗೊತ್ತೇ ಇದೆ, ಅದನ್ನ ನಾನು ಬಾಯ್ ಬಿಟ್ಟು ಹೇಳಬೇಕು ಅಂತಿಲ್ಲ. ಸೊ ಹಾಗಾಗಿ ಇದಿಷ್ಟು ಈ ಒಂದು ಕಾರ್ನ ಓಡ್ಸೋಕೆ ಹೇಗಿದೆ ಅಂತ. ಯಾರೆಲ್ಲ ತಗೋಬೇಕು ಅಂದರೆ ನಿಮಗೆ ಒಂದು ಒಂದು ಫ್ಯಾಮಿಲಿ, ಒಂದು ಐದು ಜನ ನಾಲ್ಕು ಜನ ಇರುವಂಥ ಫ್ಯಾಮಿಲಿಗೆ ಒಂದೊಳ್ಳೆ ದೊಡ್ಡದಾಗಿರುವಂಥ ಎಸ್ ಯು ವಿ ಬೇಕಂದರೆ ಖಂಡಿತ ನೀವು ಈ ಒಂದು ಕಾರ್ನ ಟೆಸ್ಟ್ ಡ್ರೈವ್ ಮಾಡ್ಬೋದು. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗಿದ್ರ ಬಗ್ಗೆ ಏನನ್ಸುತ್ತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸೊ ಮತ್ತೆ ಮತ್ತೆ ಸಿಗೋಣ. Abhishek Mohandas signing off.